ಅಂಕೋಲಾದ ಪೂಜಗೇರಿ ಮಹಾವಿದ್ಯಾಲಯದ ಉಪನ್ಯಾಸಕ ರಾಮಚಂದ್ರ ಅಂಕೋಲೇಕರ್ ಅವರ ವಿರುದ್ಧ ವಿದ್ಯಾರ್ಥಿನಿಯೊಬ್ಬಳಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪದ ಹಿನ್ನೆಲೆಯಲ್ಲಿ ಮಹಿಳಾ ಮುಖಂಡರು, ಮೀನುಗಾರ ಮುಖಂಡರು ಹಾಗೂ ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಸದಸ್ಯರು ಶುಕ್ರವಾರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ, ಆರೋಪಿಯನ್ನ ಶೀಘ್ರ ಬಂಧಿಸಿ ಅಮಾನತು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು.
ಅಕ್ಟೋಬರ್ 27ರಂದು ಸಂತ್ರಸ್ತೆ ವಿದ್ಯಾರ್ಥಿನಿ ಅಂಕೋಲಾ ಪೊಲೀಸ್ ಠಾಣೆಯಲ್ಲಿ ಉಪನ್ಯಾಸಕನ ವಿರುದ್ಧ ದೂರು ದಾಖಲಿಸಿದ್ದರೂ ಇಂದಿಗೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ಅಲ್ಲದೆ ಕಾಲೇಜಿಗೆ ಭೇಟಿ ನೀಡಿದ ಜಂಟಿ ನಿರ್ದೇಶಕರಿಗೂ ವಿದ್ಯಾರ್ಥಿನಿ ಲಿಖಿತ ದೂರು ನೀಡಿದ್ದರೂ ಆಡಳಿತದಿಂದ ಯಾವುದೇ ಸ್ಪಂದನೆ ಕಂಡು ಬಂದಿಲ್ಲ ಎಂದು ಮನವಿಯಲ್ಲಿ ಆರೋಪಿಸಲಾಗಿದೆ. ಇದೇ ರೀತಿ ವಿದ್ಯಾರ್ಥಿನಿ ಕಾಲೇಜು ಪ್ರಾಂಶುಪಾಲರಿಗೆ ಹಾಗೂ ಜಿಲ್ಲಾಧಿಕಾರಿಗಳ ವಾಟ್ಸ್ಆಪ್ ಗ್ರೂಪ್ನಲ್ಲಿಯೂ ದೂರು ಸಲ್ಲಿಸಿದ್ದರೂ ಕ್ರಮ ಕೈಗೊಳ್ಳದಿರುವುದು ವಿದ್ಯಾರ್ಥಿ ಸಮುದಾಯದಲ್ಲಿ ಆಕ್ರೋಶ ಮೂಡಿಸಿದೆ. ಮಹಿಳಾ ಮುಖಂಡರು ತಮ್ಮ ಬೇಸರ ವ್ಯಕ್ತಪಡಿಸುತ್ತಾ, ಸರ್ಕಾರ ಮಹಿಳಾ ರಕ್ಷಣೆಯ ಬಗ್ಗೆ ಜಾಗೃತಿ ಮೂಡಿಸುತ್ತಿರುವಾಗಲೇ ಕಾಲೇಜಿನೊಳಗೆ ವಿದ್ಯಾರ್ಥಿನಿಯೇ ಸುರಕ್ಷಿತವಲ್ಲದ ಪರಿಸ್ಥಿತಿ ಕಂಡುಬರುತ್ತಿದೆ. ಆರೋಪಿಯ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಅವರು ಮುಂದುವರೆಸಿ, ಆರೋಪಿಯನ್ನ ಬಂಧಿಸಿ ಅಮಾನತ್ ಮಾಡದಿದ್ದರೆ ಕಾರವಾರ ಅಂಕೋಲಾ ವ್ಯಾಪ್ತಿಯ ನಾಗರಿಕರಿಂದ ಉಗ್ರ ಹೋರಾಟ ಅನಿವಾರ್ಯವಾಗಲಿದೆ ಎಂದು ಎಚ್ಚರಿಕೆ ನೀಡಿದರು.
10-11 ದಿವಸದ ಹಿಂದೆ ಒಂದು ಬಡ ವಿದ್ಯಾರ್ಥಿಗಳಿಗೆ ಲೈಂಗಿಕ ಕಿರುಕುಳ, ಈ ಒಂದು ಕಿರುಕುಳ ಕೊಡ್ತಾ ಬಂದಿದ್ದಿರುತ್ತದೆ. ಆದ ಕಾರಣ ನಾವು ಸಹ ಈ ಒಂದು ಕಿರುಕುಳ ತಡೆ ಹಿಡಲಿಕ್ಕೆ ಮಾನ್ಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಒಂದು ಮನವಿ ಕೊಟ್ಟಿದ್ದು, ಅದೇ ರೀತಿ ಬಹಿರಂಗವಾಗಿ ಸಾವಿರಾರು ಜನ ಅಂಕೋಲಾ ತಾಲೂಕಿನ ಒಂದು ಕಾಲೇಜ್ ಮುಂದ್ಗಡೆ ಒಂದು ಮುಷ್ಕರ ಸಮೇತವಾಗಿ ಒಂದು ಮನವಿ ಕೊಟ್ಟಿದ್ದಿರ್ತದೆ. ಅದೇ ರೀತಿ ತಾಲೂಕಾ ದಂಡಾಧಿಕಾರಿ ಇರ್ತದೆ. ಮತ್ತೆ ಲಿಖಿತವಾಗಿ ನಾವು ಒಂದು ಲೆಟರ್ ಕೊಟ್ಟು ಮನವಿ ಕೊಟ್ಟು ಜೆಡಿ ಅವರು ಇವತ್ತು ತನಕ 10-11 ದಿವಸದ ಅವಧಿಯಲ್ಲಿ ಸಹ ಇವತ್ತು ತನಕ ಅವರಿಗೆ ಅಮಾನತುಗೊಂಡಿಲ್ಲ. ಅನಿವಾರ್ಯ ಕಾರಣ ಅವರು ಎಲ್ಲೂ ಮೊಬೈಲ್ ಆಪರೇಟ್ ಆಗದೆ ಮತ್ತು ಮೊಬೈಲ್ ಸ್ವಿಚ್ ಆಫ್ ಇಟ್ಟು ಎಲ್ಲಿ ತಿರುಗಾಡ್ತಾರೆ. ಈಗೀಗಾಗಲೇ ಗೋವಾ, ಪೋಂಡಾ, ಬೆಳಗಾವಿ ಹೋದರೂ ಸಿಕ್ಕಿಲ್ಲ. ದಯವಿಟ್ಟು ಆದಷ್ಟು ಬೇಗ ಅವರು ಪೊಲೀಸ್ ಇಲಾಖೆಯಲ್ಲಿ ಅವರು ಬಂಧಿಸುವಂಥ ಪ್ರಯತ್ನ ಆಗಬೇಕು. ಎರಡನೇದು, ಆಡಳಿತ ಕಮಿಟಿಯವರು ಪೂಜಗೇರಿ ಕಾಲೇಜಿನ ಪ್ರಾಂಶುಪಾಲರಾದರೆ ಅವರಿಗೂ ಸಹ ಈ ಒಂದು ಕಾಲೇಜಿನಿಂದ ಟ್ರಾನ್ಸ್ಫರ್ ಮಾಡಬೇಕು, ಇಲ್ಲಾಂದ್ರೆ ಇಲ್ಲಿಂದ ತೆಗೆದು ಬೇರೆ ಕಡೆ ಹಾಕಬೇಕಂತ ನಾವು ಭಾಳ ಸಲ ಮನವಿ ಮಾಡ್ತೇವೆ. ಜೆಡಿ ಅವರು ಸಹ ಆದಷ್ಟು ಬೇಗ ಮಾಡಬೇಕಾದ್ರೆ ಈ ವಿನಂತಿ ಪೂರ್ವಕ.
ಈ ಸಂದರ್ಭದಲ್ಲಿ ಮೀನುಗಾರ ಮುಖಂಡ ಪ್ರಮೋದ್ ಬಾನಾವಳಿಕರ್, ವಿದ್ಯಾರ್ಥಿ ಒಕ್ಕೂಟದ ರಾಘು ನಾಯ್ಕ್, ಸಚಿನ್ ಬಾನಾವಳಿಕರ್, ಗುರುದಾಸ್ ಬಾನಾವಳಿಕರ್ ಸೇರಿದಂತೆ ಮೀನುಗಾರ ಮುಖಂಡರು, ಮಹಿಳಾ ಮುಖಂಡರು ಹಾಜರಿದ್ದರು. Canara Plus News, Karwar.